ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಗಿರೀಶ್ ಮಟ್ಟಣ್ಣವರ್. ಕಳೆದ ಒಂದಿಷ್ಟು ದಿನದಿಂದ ಕೆಲವೊಬ್ಬರು ಎಸ್ ಐ ಟಿ ತನಿಖೆಯ ಬಗ್ಗೆ, ಧರ್ಮಸ್ಥಳ ಪ್ರಕರಣದ ಕುರಿತು ತನಿಖೆ ಮಾಡ್ತಾ ಇರುವಂತಹ ಎಸ್ ಐ ಟಿ ತನಿಖೆಯ ಬಗ್ಗೆ ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತು ಇನ್ನು ಕೆಲವರು ಯಾವುದೇ ಕಾರಣ ಇಲ್ಲದೇನೆ, ಹಿಂದು ಮುಂದು ಯೋಚನೆ ಮಾಡ್ದೇನೆ ಎಸ್ ಐ ಟಿಯನ್ನ ಎಸ್ ಐ ಟಿ ಬಗ್ಗೆ ಲೂಸ್ ಟಾಕ್ ಮಾತಾಡ್ತಾ ಇದ್ದಾರೆ. ಇಡೀ ಎಸ್ ಐ ಟಿ ತನಿಖೆಯ ಬಗ್ಗೆ ಅದರಲ್ಲಿ ಹಿರಿಯ ಪತ್ರಕರ್ತರಾದಂತಹ ಮತ್ತು ಪತ್ರಿಕೋದ್ಯಮಿಗಳಾದಂತಹ ಹಿರಿಯರಾದಂತಹ ಶ್ರೀ ಪಬ್ಲಿಕ್ ಟಿವಿ ರಂಗನಾಥ್ ಅವರು ಅವರು ನಿನ್ನೆ ಹೇಳ್ತಾರೆ, ಬಹುಶಃ ನಿನ್ನೆನೋ ಮೊನ್ನೆನೋ ನಾನು ಅದನ್ನ ಯೂಟ್ಯೂಬಲ್ಲಿ ನೋಡಿದ್ದು, ಪಬ್ಲಿಕ್ ಟಿವಿ ಯೂಟ್ಯೂಬಲ್ಲಿ, ಎಸ್ ಐ ಟಿ ಮೇಲ್ಗಡೆ ಬಿದ್ದಿದ್ದನ್ನ ಯಾಕೆ ತನಿಖೆ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಇದನ್ನು ನೋಡಿ ನನಗೂ ಕೂಡ ಸ್ವಲ್ಪ ನಗು ಬಂತು. ಸುಮಾರು ಜನ ಅವರ ಒಂದು ಹೇಳಿಕೆಗೆ ಸಾಕಷ್ಟು ಟೀಕೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬಹುಶಃ ಶ್ರೀಯುತ ರಂಗನಾಥ್ ಅವರಿಗೆ ಗೊತ್ತಿಲ್ಲ ಅಂತ ಕಾಣುತ್ತೆ, ಎಸ್ ಐ ಟಿ ತನಿಖೆ ಆಗಿರೋದು ಬರೀ ಅಗಿಯೋದಕ್ಕಲ್ಲ. ಅವನು ಚಿನ್ನಯ್ಯ ತೋರಿಸ್ಬಿಟ್ಟ, ಅದನ್ನು ಹೋಗಿ ಅಗಿರಿ, ವಿ ಅನಾಮಿಕ ವ್ಯಕ್ತಿ ತೋರಿಸ್ಬಿಟ್ಟ, ಅದನ್ನ ಅಗಿರಿಯ. ಬಹುಶಃ ಅದಿಷ್ಟೇ ಕೆಲಸ ಹೇಳೋದಿತ್ತಂದ್ರೆ ಯಾವ್ದಾದ್ರು ಒಬ್ಬ ಜೆ ಸಿ ಬಿ ಕಾಂಟ್ರಾಕ್ಟರ್ ಹೇಳ್ಬಿಡ್ತಿದ್ರು, ಅಗಿರಿಯಪ್ಪ ಹೋಗಿ ಅಂತ ಹೇಳಿ. Dharmasthala crime number thirty nine oblique two thousand twenty five Dharmasthala ಅನ್ನೋದು ರಂಗನಾಥ್ಜಿ ಅವರೇ, ಧರ್ಮಸ್ಥಳ ಪ್ರಕರಣಗಳು ಅಂತಾನೆ ಉಲ್ಲೇಖ ಮಾಡ್ತಾರೆ. ಅಂದ್ರೆ ಧರ್ಮಸ್ಥಳದಲ್ಲಿ ನಡೆದಂತಹ ಅನೇಕ ಪ್ರಕರಣಗಳು, ಅದು ಮಿಸ್ಸಿಂಗ್ ಇರಬಹುದು, ಡೌಟ್ಫುಲ್ you D R ಇರಬಹುದು, ಅಥವಾ ಅದಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಪ್ರಕರಣಗಳಿರಬಹುದು. ಆನಂತರ ಇವರು ಹೇಗೆ ನಿರ್ಧಾರ ಮಾಡಿಬಿಟ್ರು, ಸ್ಥಳಕ್ಕೆ ಹೋಗ್ಲಾರ್ದನೆ, ನೋಡ್ಲಾರ್ದನೆ, ಯಾವುದೇ ಒಬ್ಬ ಕ್ಯಾಮ್ರಾಮನ್ ಹೋಗಿಲ್ಲ, ವರದಿಗಾರರು ಹೋಗಿಲ್ಲ, ಅದು ಮೇಲ್ಗಡೆನೆ ಬಿದ್ದ್ಬಿಟ್ಟಿದ್ದು ಅಂತ ಹೆಂಗ್ ಹೇಳ್ತಾರೆ? ಅದು ಹೂತಿದ್ದು ಕೂಡ ಆಗಿರ್ಬೋದಲ್ಲ. ಹೂತಿದ್ದು ನೋಡಿ, it has stood fifteen to twenty monsoons. ಒಂದು ಮಾನ್ಸೂನ್ ನಲ್ಲಿ ಎಷ್ಟೊಂದು ಮಳೆ ಆಗುತ್ತೆ, ಆ ಎಷ್ಟೊಂದು ಮಳೆ ಆಗಿ ಎಷ್ಟೊಂದು ಸಾಯಿಲ್ ಇರೋಜನ್ ಆಗುತ್ತೆ. ಹತ್ತು ವರ್ಷ, ಹದಿನೈದು ವರ್ಷ ಅಥವಾ ನಾಲ್ಕೈದು ವರ್ಷನೇ ತಗೊಳ್ಳಿ ನೀವು, ಎಷ್ಟು ಸಾಯಿಲ್ ಇರೋಜನ್ ಆಗುತ್ತೆ. ಮಣ್ಣಿನ ಸವಕಳಿ, ಮಣ್ಣು ಕೊಚ್ಕೊಂಡು ಹೋಗಿ ಪ್ರಾಕೃತಿಕ ಒಂದು ಆ ಚೇಂಜಸ್ ನಿಂದ ಹೂತಿಟ್ಟಂತ ಶವ ಅದು ಮೇಲ್ಗಡೆ ಕಾಣಿಸುತ್ತೆ, ಕಾಣಿಸ್ಕೊಂಡೇ ಕಾಣಿಸುತ್ತೆ. ಇವ್ರು ಯಾಕೆ ಏಕಾಏಕಿ ಏನು ನೋಡ್ಲಾರ್ದೇನೆ ಈ ತರ ಯಾಕೆ ಹೇಳಿಕೆ ಕೊಡ್ತಾ ಇದ್ದಾರೆ? ಅದು ಒಂದು ಪ್ರತಿಷ್ಠಿತ ಚಾನೆಲ್ನ ಪ್ರತಿಷ್ಠಿತ ಆಂಕರ್ ಆಗಿ ಯಾಕೆ ಈ ತರ ಹೇಳಿಕೆ ಕೊಡ್ತಾರೋ ನನಗಂತೂ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಆ ತರ ಹೇಳಿಕೆ ಕೊಟ್ಟು ಇನ್ನೇನೋ ಆಮೇಲೆ ಲೂಸ್ ಟಾಕ್ ಮಾತಾಡೋದು, ಎಸ್ ಐ ಟಿ ತನಿಖೆಯ ಬಗ್ಗೆ, ಅಧಿಕಾರಿಗಳ ಬಗ್ಗೆ, ಬಹುಶಃ ಇದನ್ನು ನೋಡಿದ್ರೆ ಏನೋ ಒಂದ್ ಕಡೆ ವಾಲಿ ಬೇಕು ಅಂತಲೇ ಮಾತಾಡ್ತಾ ಇದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಸಾರ್ವಜನಿಕರಿಗೂ ಕೂಡ ಆ ತರ ಭಾವನೆ ಬರ್ತಾ ಇದೆ. ಇನ್ನು ಕೆಲವೊಬ್ರು ಸೌಜನ್ಯ ಪ್ರಕರಣದ ಒಂದು ಕಾಳಜಿಯಿಂದ, ಸೌಜನ್ಯಾಳಿಗೆ ನ್ಯಾಯ ಸಿಗಬೇಕು ಅನ್ನುವಂತ ಕಾಳಜಿಯಿಂದ ಕೆಲವೊಂದಿಷ್ಟು ಅಧಿಕಾರಿಗಳ ಮೇಲೆ, ಎಸ್ ಐ ಟಿ ಅಧಿಕಾರಿಗಳ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಹಿಂದೆ ನಾನು ಕೂಡ ಮಾಡಿದ್ದೆ, ಚಿನ್ನಯ್ಯನ ಏನೊಂದು ಫೀಡ್ಬ್ಯಾಕ್ ಕೊಟ್ಟಿದ್ದ, ಆ ಇದ್ರ ಮೇಲೆನೆ ಇವರು ಬೇಕು ಅಂತಲೇ ಮಾಡ್ತಾ ಇದ್ದಾರೆ ಅಂತೆ. ನನಗೀಗ ಅನ್ಸೋದು, ಈ ಎಸ್ ಐ ಟಿ ಅಧಿಕಾರಿಗಳ ಬಗ್ಗೆ ಏನಾದರೂ ನಿಖರವಾದಂತಹ, ಅವರು ಏನೋ ತಪ್ಪು ಮಾಡ್ತಾ ಇದ್ದಾರೆ, ದುಡ್ಡು ತಗೊಂಡಿದ್ದಾರೆ, ನಿಖರ ದಾಖಲೆಗಳಿದ್ರೆ ದಯವಿಟ್ಟು ಆ ದಾಖಲೆಗಳನ್ನ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದು ಮಾತಾಡೋದು ಒಳ್ಳೇದು. ಯಾಕಂತ ಹೇಳಿದ್ರೆ ಈಗ ತನಿಖೆ ಶುರುವಾಗಿ ಒಂದು ಹಂತಕ್ಕೆ ಬಂದಿದೆ. ಹಿಂಗಾಗಿ ದಯವಿಟ್ಟು ಯಾರೂ ಕೂಡ ಇದು ಒಂದು ಎಸ್ ಐ ಟಿ ಅಂತ ಹೇಳಿದ್ರೆ ನೋಡಿ, ಅದರದ್ದು ನಾನು ವಕ್ತಾರ ಅಂತೂ ಖಂಡಿತ ಅಲ್ಲ, ಬಟ್ ನನ್ನ ಅನುಭವಕ್ಕೆ ಬಂದಿದ್ದು ಹೇಳ್ತಾ ಇದ್ದೀನಿ. ನನ್ಗೆ ನನ್ನ ಅಭಿಪ್ರಾಯ ಮಾತ್ರ ನಾನು ತಿಳಿಸ್ತಾ ಇದ್ದೀನಿ. ಎಸ್ ಐ ಟಿ ಅವರು ಇಡೀ ಒಂದು ದೊಡ್ಡ ಟೀಮ್ ಅದು, ಅಲ್ಲಿನೇ ಸಾಕಷ್ಟು ಹೈರಾರ್ಕಿ ಇದೆ. ಮತ್ತು ಇದು ಒಂದೇ ಎಸ್ ಐ ಟಿ ಅಲ್ಲ, ಅನೇಕ ಎಸ್ ಐ ಟಿಗಳು ಕೂಡ ಈ ರಾಜ್ಯದಲ್ಲಿ ಈಗಲೂ ಕೂಡ ಕೆಲಸ ಮಾಡ್ತಾ ಇದೆ. One or two S I T ಈಗಲೂ ಕೂಡ ಕೆಲಸ ಮಾಡ್ತಾ ಇದೆ. ಅನೇಕ ಪ್ರಕರಣಗಳಲ್ಲಿ S I T team formation ಆದಾಗ ಒಬ್ರು ಇಬ್ರು ಏನಾದರೂ ತಪ್ಪು ಮಾಡಿರ್ತಾರೆ. ಆ ತರ ಏನಾದರೂ ಇದ್ರೆ ಎಸ್ ಐ ಟಿ ಅಧಿಕಾರಿಗಳ ಗಮನಕ್ಕೇ ಬರ್ತದೆ, ಅದು ಹಿರಿಯ ಅಧಿಕಾರಿಗಳ ಗಮನಕ್ಕೆ ಬರ್ತದೆ. ಅವರು ಅದರ ಮೇಲೆ ಕ್ರಮ ಕೈಗೊಳ್ಳಿ ಹೊರತು ನಾವು ಯಾರೂ ಕೂಡ, ನಾನು ಎಲ್ಲಾ ಸೌಜನ್ಯ ಹೋರಾಟಗಾರರಿಗೆ ಮತ್ತು ನ್ಯಾಯ ಬಯಸ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಎಸ್ ಐ ಟಿಯ ಕುರಿತಾಗಿ ಯಾವುದೇ ರೀತಿಯಾದಂತಹ ಅನುಮಾನ ವ್ಯಕ್ತಪಡಿಸುವುದು ಬೇಡ. ನಾನು ಕೂಡ ಈಗ ಏನು ಹಿಂದೆ ನಾವು ಮಾತಾಡಿದ್ವಿ, ಬೇಡ ಅನಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಇದು S I T versus Soujanya ಹೋರಾಟ ಆಗೋದು ಬೇಡ, ಅದು ನಮ್ಮ ಉದ್ದೇಶನೂ ಕೂಡ ಅಲ್ಲ. ಸೌಜನ್ಯ ಹೋರಾಟದ ಉದ್ದೇಶ ಕೊಲೆಗಡಕರಿಗೆ ಪ್ರಭಾವಿ ಧರ್ಮಸ್ಥಳದಲ್ಲಿ ನಿರಂತರವಾಗಿ ಮೂವತ್ತು ನಲವತ್ತು ವರ್ಷ ಶೋಷಣೆ ಮಾಡಿ, ಕೊಲೆ ಮಾಡಿ, ಅತ್ಯಾಚಾರ ಮಾಡಿ, ಭೂ ಕಬಳಿಕೆ ಮಾಡಿದಂತಹ ಆ ಕುಟುಂಬಕ್ಕೆ ಮತ್ತು ಇಡೀ ರಾಜ್ಯಾದ್ಯಂತ ಅತ್ಯಾಚಾರ ಪ್ರಕರಣಗಳು, ಈ ಲೈಂಗಿಕ ದೌರ್ಜನ್ಯ, ಸೆಕ್ಷುವಲ್ ಅಬ್ಯೂಸ್ಮೆಂಟ್ ನಿಲ್ಲಬೇಕು ಅನ್ನೋದು ಸೌಜನ್ಯ ಹೋರಾಟದ ಉದ್ದೇಶ ಹೊರತು ಪೊಲೀಸ್ ವರ್ಸಸ್ ಸೌಜನ್ಯ ಹೋರಾಟಗಾರರು, ಎಸ್ I T versus Soujanya ಹೋರಾಟಗಾರರು, ಅದು ಆ ರೀತಿ ಆಗೋದು ಬೇಡ. ಒಂದು ವೇಳೆ ಏನಾದರೂ ನಮ್ಮ ಈ ತನಿಖೆಗೆ ವ್ಯತಿರಿಕ್ತವಾಗಿ ಆಗುವಂತಹ ಬೆಳವಣಿಗೆ ಏನಾದರೂ ನಡೆದಿದ್ರೆ, ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳಿಂದ ನಡೆದಿದ್ರೆ, ದಯವಿಟ್ಟು ಆ ದಾಖಲೆಗಳನ್ನ ಹಿರಿಯ ಅಧಿಕಾರಿಗಳಿಗೆ ತಗೊಂಡು ಬರು ಬಂದ ಮೇಲೆ ಮಾತಾಡೋದು ಒಳ್ಳೇದು ಅನ್ನೋದು ನನ್ನ ಅಭಿಪ್ರಾಯ. ಯಾಕಂತ ಹೇಳಿದ್ರೆ ನಾನು ಹತ್ತು ದಿನದವರೆಗೆ ಅಲ್ಲಿ ವಿಚಾರಣೆಯನ್ನ ನಾನು ನೋಡಿದ್ದೀನಿ. ಈ ಮಾತು ನಾನು ಓ ಏನೋ ಅವ್ರಿಗೆ ಫೇವರ್ ಮಾಡಬೇಕು ಅಂತ ಹೇಳ್ತಾ ಇಲ್ಲ, ಖಂಡಿತ ನಾನು ಎಸ್ ಐ ಟಿ ಆಗ್ಲಿ ಅಥವಾ ನಾವು ಅವ್ರೇನು ಬೀಗರಲ್ಲ, ನೆಂಟರಲ್ಲ, ಏನೂ ಅಲ್ಲ. ಆದ್ರೆ ನನ್ನ ನಿಲುವು ಏನು ಅಂತ ಹೇಳಿದ್ರೆ ಈ ಕುರಿತಾಗಿ ಒಂದು ವೇಳೆ ನನ್ಗೀಗ ನಮ್ಮನ್ನು ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಸಾಕಷ್ಟು ರಾಜಕೀಯ ಪಿತೂರು ನಡೆದಿದೆ, ಒಳಗಡೆನೂ ಕೂಡ ಈ ಧರ್ಮೋದ್ಯಮಿಗಳ ಪ್ರಭಾವಿಗಳ ಕಡೆಯಿಂದ ಸಾಕಷ್ಟು ಒತ್ತಡ ಬಂದಿದೆ, ಸರ್ಕಾರದ ಮೇಲೇನೂ ಒತ್ತಡ ಇದೆ, ಪೊಲೀಸರ ಮೇಲೇನೂ ಒತ್ತಡ ಇದೆ. ಒಂದು ವೇಳೆ ನನ್ನನ್ನ ಅರೆಸ್ಟ್ ಮಾಡಿದ್ರು ಕೂಡ, ಸುಳ್ಳು ಪಿತೂರು ಮಾಡಿ ಸುಳ್ಳು ಎಫ್ I R hockey arrest ಮಾಡಿದ್ರು ಕೂಡ ಎಸ್ ಐ ಟಿಯ ಮೇಲೆ ನನಗೆ ಖಂಡಿತ ಬೇಜಾರ ಇಲ್ಲ.
ಬೇಜಾರಾಗೋದಿಲ್ಲ. ಆದ್ರೆ ನನಗೆ ಬೇಜಾರ ಆಗೋದು, ನೋವು ಆಗೋದು ಯಾವಾಗ ಅಂತ ಹೇಳಿದ್ರೆ, ಎಸ್ ಐ ಟಿ ತನಿಖೆ ನಿಲ್ಲಿಸಿ ನಿಜವಾದ ಅಪರಾಧಿಗಳು, ಕೊಲೆಗಡಕರು ಪರಾರಿಯಾದ್ರೆ ಆವಾಗ ನನಗೆ ಬೇಜಾರಾಗುತ್ತೆ. ಈ ಮಾತನ್ನು ನಾನು ಹೇಳಿದ್ದೇನೆ ಈಗಾಗಲೇ. ಇಲ್ಲಿ ನಮ್ಮ ಮೇಲೆ ಎಫ್ ಐ ಆರ್ ಆಗುತ್ತೋ ಬಿಡುತ್ತೋ, ಜೈಲಿಗೆ ಹೋಗ್ಬಿಡ್ತೇವೋ ಅದು ಮುಖ್ಯ ಆಗಬಾರ್ದು. ಅಪರಾಧಿಗಳಿಗೆ ಎಸ್ ಐ ಟಿ ತನಿಖೆ ಮುಖಾಂತರ ಶಿಕ್ಷೆ ಆಗಬೇಕನ್ನೋದು ನಮ್ಮ ನಿಲುವು, ನಮ್ಮ ಗುರಿ, ನಮ್ಮ ಫೋಕಸ್. ಇಲ್ಲಿ ವ್ಯಕ್ತಿಗಳು ನಾವು ಪ್ರಾಮುಖ್ಯತೆಯನ್ನ ಪಡ್ಕೊಳ್ಬಾರ್ದು ಅನ್ನೋದು ನನ್ನ ಸ್ಪಷ್ಟವಾದಂತಹ ಅಭಿಪ್ರಾಯ. ಹಿಂಗಾಗಿ ನಾನು ಕೂಡ ನನ್ನ ಅಭಿಪ್ರಾಯ ಯಾರಿಗೆ ಹೇಳಬೇಕು ಅವ್ರಿಗೆ ಹೇಳಿದ್ದೇನೆ. ನೋಡಿ, ನಮ್ಮನ್ನು ಅರೆಸ್ಟ್ ಮಾಡಿದ್ರು ಕೂಡ ನಮ್ಗೆ ಯಾವುದೇ ಬೇಜಾರ ಇಲ್ಲ. ಇನ್ನೂ ಒಂದು ಹತ್ತು ಎಫ್ I R ಹಾಕ್ತೀರಾ, ಯಾವುದೇ ಬೇಜಾರ ಇಲ್ಲ. ಆದರೆ ನಲವತ್ತು ಐವತ್ತು ವರ್ಷದಿಂದ ನಿರಂತರವಾಗಿ ಏನು ದಬ್ಬಾಳಿಕೆ ನಡೆಸಿದ್ದಾರೆ, ಅವರಿಗೆ ಶಿಕ್ಷೆ ಆಗಲಿಲ್ಲ ಅಂತ ಹೇಳಿದ್ರೆ ಅವ ಅದು ನಮಗೆ ನಿಜವಾದ ಶಿಕ್ಷೆ, ಅದು ನಮಗೆ ನೋವನ್ನು ತರಿಸುತ್ತೆ. ನಮ್ಮ ಮೇಲೆ ಎಫ್ I R ಇದ್ರೆ ನನಗೆ ನೋವು ಆಗುವುದನ್ನೇ ಇಲ್ಲ. ಅರೆಸ್ಟ್ ಸುಳ್ಳು ಕೇಸ್ ಮಾಡಿಕೊಂಡು ಅರೆಸ್ಟ್ ಮಾಡಿದ್ರು ಕೂಡ ನೋವು ಆಗುವುದಿಲ್ಲ. ಅತ್ಯಾಚಾರಿಗಳು ಈ ತನಿಖೆಯಿಂದ ತಪ್ಪಿಸ್ಕೊಂಡು ಹೋದ್ರೆ ಮಾತ್ರ ಬೇಜಾರಾಗುತ್ತೆ. ಹೀಗಾಗಿ ದಯವಿಟ್ಟು ನಾನು ಆಗ್ಲಿ ಅಥವಾ ಇನ್ನು ಯಾರೇ ನ್ಯಾಯ ಬಯಸುವಂತವ್ರು ದಯವಿಟ್ಟು ಎಸ್ ಐ ಟಿಗೆ ತನಿಖೆ ಮಾಡೋದಕ್ಕೆ ಬಿಡಿ. ಒಂದಿಷ್ಟು ದಿನ ಅವರು ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ for the first time in the history ಒಂದು ತನಿಖಾ ಸಂಸ್ಥೆ ಅತ್ಯಂತ ಪ್ರೊಫೆಷನಲ್ ಆಗಿ ತನಿಖೆ ಮಾಡಕ್ ಶುರು ಮಾಡಿದೆ. ಈ ಹಿಂದೆ ಇವರು ವಿರುದ್ಧ ಏನು ಎಸ್ ಐ ಟಿ ಆಗಿಲ್ವಾ? ಆಗಿತ್ತು. ಸೌಜನ್ಯ ಕೇಸಲ್ಲಿ ಕೂಡ ಎಸ್ ಐ ಟಿ ಫಾರ್ಮೇಶನ್ ಆಗಿತ್ತು. ತನಿಖೆ ಮಾಡಿದ್ದು ಎಷ್ಟು ದಿನ? ಒಂದ್ ಐದಾರು ದಿನ. ಸಂತೋಷ್ ರಾವ್ ಸಿಕ್ಕ ಮೇಲೇನೂ ಕೂಡ ಆ ಎಸ್ ಐ ಟಿ ನಾಲ್ಕು ತಂಡಗಳು ಆಯ್ತು. ನಾಲ್ಕು ತಂಡಗಳಾದಾಗ ಇವನು ಮಾಡಿಲ್ಲ, ಇವನ ಜೊತೆಗೆ ಅಂದ್ರೆ ಒಬ್ಬ ವ್ಯಕ್ತಿಯಿಂದ ಆಗಿಲ್ಲ, ಇನ್ನೂ ಐದಾರು ಜನ ಇದಾರೆ ಅಂತ ಹೇಳಿ ತನಿಖೆ ಪ್ರಾರಂಭ ಸ್ಟಾರ್ಟ್ ಮಾಡಿ ಐದಾರು ದಿನಕ್ಕೆ ಎಸ್ ಐ ಟಿನೇ ಕ್ಲೋಸ್ ಮಾಡಿಬಿಟ್ರು. ಮತ್ತೆ ಸಿ ಐ ಡಿ ತಗೊಂಡು ಬಂದ್ರು. ಸಿ ಐ ಡಿ ತನಿಖೆ ಮಾಡಿದ್ ಬರೀ ಹದಿನೆಂಟು ದಿನ, ಹದಿನೆಂಟು ಇಪ್ಪತ್ತು ದಿನಕ್ಕೆ ವರದಿ ಕೊಟ್ಟು ಮುಗಿಸ್ಬಿಟ್ರು. ಸಿಬಿಐ ಮಾಡಿತು. ಸಿಬಿಐ ಕೂಡ ಯಾವುದೇ ರೀತಿಯಾದಂತಹ ಪರಿಣಾಮ ಆಗಲಿಲ್ಲ, ಪರಿಣಾಮಕಾರಿಯಾಗಿ ಮಾಡಲಿಲ್ಲ. But for the first time ಆನಂತರ ಪದ್ಮಲತಾ ಪ್ರಕರಣದಲ್ಲಿಯೂ ಕೂಡ ಸಿಐಡಿ ತನಿಖೆ ಆಗಿದೆ. ಅದು ಕೂಡ ಪೂರ್ತಿ ಆಗಲಿಲ್ಲ, ಅದು ಕೂಡ ಸಿ ರಿಪೋರ್ಟ್ ಕೊಡ್ತು. ಆ ಗತಿ ಈಗ ಎಸ್ ಐ ಟಿಗೆ ಆಗ್ಬಾರ್ದು. ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಈಗ ಸಣ್ಣ ಒಂದು ಎರಡು ತಪ್ಪು ಒಂದು ಟೀಮ್ ನಲ್ಲಿ ಆಗೇ ಆಗಿರ್ತದೆ, ಒಬ್ರು ಇಬ್ರು ಸಿಬ್ಬಂದಿ ಇದ್ದೇ ಇರ್ತಾರೆ. ಹಂಗೆ ಹೇಳಿ ಇಡೀ ಎಂಟೈರ್ ಎಸ್ ಐ ಟಿ ಬಗ್ಗೆ ನಾವು ಅನುಮಾನ ವ್ಯಕ್ತಪಡಿಸುವುದು ಬೇಡ. ಫಾರ್ the first time ಇಷ್ಟು ಚೆನ್ನಾಗಿ ಇಷ್ಟೊಂದು ಪ್ರೊಫೆಷನಲ್ ಆಗಿ ಮಾಡ್ತಾ ಇದ್ದಾರೆ. ಬಂಗ್ಲೆ ಗುಡ್ಡೆ ಬಗ್ಗೆ ಈ ಸುಸೈಡ್ ಪಾಯಿಂಟ್ ಅಂತ ಕೆಲವೊಬ್ರು ಅಪಪ್ರಚಾರ, ಸಾರಿ ಅಪಪ್ರಚಾರ ಅನ್ನೋದಲ್ಲ, ಸುಸೈಡ್ ಪಾಯಿಂಟ್ ಅಂತ ಒಂದು ನಾಟಕ ಡ್ರಾಮಾ, ಒಂದು ಹೊಸ ಹೊಸ ಸ್ಕ್ರಿಪ್ಟ್ ಈ ಈ ನಕಲಿ ದೇವಮಾನವನ ಒಂದು ನಾಟಕ ಮಂಡಳಿ ಅಂತ ಇದೆ. ಅದು ದಿನ ಒಂದೊಂದು ಸ್ಕ್ರಿಪ್ಟ್ ಬರಿತಾ ಇರ್ತದೆ. ಸುಸೈಡ್ ಪಾಯಿಂಟ್, ಸುಸೈಡ್ ಪಾಯಿಂಟ್ ಯಾರಾದ್ರೂ ಹೋಗಿದ್ರೇನ್ರಿ ಅಲ್ಲಿ? ಯಾರಾದ್ರೂ ಅಲ್ಲಿ ಟ್ರೆಕ್ಕಿಂಗ್ ಪಾಯಿಂಟ್ ಇದ್ದಂಗಿದೆ ಅಲ್ಲಿ. ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಆ ನನಗನ್ಸಿದ ಮಟ್ಟಿಗೆ ಇಂಡೋ ಬಾಂಗ್ಲಾ ಬಾರ್ಡರ್ ನಲ್ಲಿ ಕಾಡಿನಲ್ಲಿ ಯಾವ ರೀತಿ ಸೈನಿಕರು ಕಾರ್ಯಾಚರಣೆ ಮಾಡ್ತಾರೆ, ಆ ರೀತಿ ಎಸ್ ಐ ಟಿ ಅಧಿಕಾರಿಗಳು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಮಳೆ ಇರಬಹುದು, ಬಿಸಿಲಿರ್ಬೋದು, ಬೆಳಿಗ್ಗೆ ಚಳಿ ಇರಬಹುದು, ಅಂತದ್ರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಅವರು ಕೂಡ ಅವ್ರ ಹೆಂಡತಿ ಮಕ್ಕಳನ್ನ ಬಿಟ್ಟು ಅವ್ರಿಗೂ ಕೂಡ ಅವ್ರದೇ ವೈಯಕ್ತಿಕವಾದಂತಹ ತೊಂದರೆಗಳಿದೆ, ಸಮಸ್ಯೆಗಳೇ, ಅದನ್ನೆಲ್ಲವನ್ನು ಕೂಡ ಬದಿಗಿಟ್ಟು ಆ ಒಂದು ನಕ್ಸಲ್ ಕಾರ್ಯಾಚರಣೆ ಇರಬಹುದು ಅಥವಾ ಇಂಡೋ ಬಾಂಗ್ಲಾ ಬಾರ್ಡರ್ ಕಾಡಿನಲ್ಲಿ, ಮ್ಯಾನ್ಮಾರ್ ಕಾಡಿನಲ್ಲಿ.